ಚಿತ್ರದಲ್ಲಿ 14 ಸೆಂಟಿಮೀಟರ್ ಬಾಹುವಿನ ಅಳತೆ ಇರುವ ಸಮಬಾಹು ತ್ರಿಭುಜ ABCಯ ವಿಸ್ತೀರ್ಣವು 49.3 ಚದರ ಸೆಂಟಿಮೀಟರ್ ಆಗಿದೆ. ಪಿ, ಕ್ಯೂ ಮತ್ತು ಆರ್ಗಳು ತ್ರಿಭುಜದ ಬಾಹುಗಳ ಮಧ್ಯಬಿಂದುಗಳಾಗಿವೆ ಹಾಗೂ PQ, QR, RP, PQ, PR ಮತ್ತು RPಗಳು ಕ್ರಮವಾಗಿ BCA ಕೇಂದ್ರಗಳಾಗಿರುವ ವೃತ್ತದ ಕಂಸಗಳಾಗಿವೆ. ಹಾಗಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಮತ್ತು ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ರೂಟ್ ಮೂರನ್ನ 1.7 ಎಂದು ತೆಗೆದುಕೊಳ್ಳಿ ಅಂತ ಅವರೇ ಕೊಟ್ಟಿರುವಂಥದ್ದು. ಪರಿಹಾರವನ್ನು ನೋಡೋಣ ಮಕ್ಕಳೇ. ABC ಒಂದು ಸಮಬಾಹು ತ್ರಿಭುಜ ಅಂತ ಅವರೇ ಕೊಟ್ಟಿದ್ದಾರೆ. ABC ಸಮಬಾಹು ತ್ರಿಭುಜ ಆಗಿರೋದ್ರಿಂದ ನಾವು AB ಬಾಹು ಹಾಗೆ BC ಬಾಹು ಮತ್ತು AC ಬಾಹುಗಳು ಸಮ ಆಗಿದೆ ಅಂತ ನಾವು ಹೇಳ್ಬೋದು ಮಕ್ಕಳೇ. AB is equal to BC is equal to AC. ಎಷ್ಟು ಕೊಟ್ಟಿದ್ದಾರೆ ಮಕ್ಕಳೇ? 14 ಸೆಂಟಿಮೀಟರ್ ಬಾಹು ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಮೂರು ಬಾಹುಗಳ ಅಳತೆ ಏನಾಗಿರುತ್ತೆ ಮಕ್ಕಳೇ? 14 ಸೆಂಟಿಮೀಟರ್ ಆಗಿರುತ್ತೆ. ಹಾಗೆಯೇ ABC ತ್ರಿಭುಜದ ವಿಸ್ತೀರ್ಣವನ್ನು ಕೂಡ ಕೊಟ್ಟಿದ್ದಾರೆ, 49.3 ಅನ್ನೋದನ್ನ. ಹಾಗೆಯೇ PQRಗಳು ತ್ರಿಭುಜದ ಬಾಹುಗಳ ಮಧ್ಯಬಿಂದುಗಳು ಅಂತ ಕೊಟ್ಟಿದ್ದಾರೆ. PQR ಬಾಹುಗಳು ತ್ರಿಭುಜದ ಮಧ್ಯಬಿಂದುಗಳಾಗಿರೋದ್ರಿಂದ ABಯ ಮಧ್ಯಬಿಂದು P, ACಯ ಮಧ್ಯಬಿಂದು R ಆಗಿರುತ್ತೆ, BCಯ ಮಧ್ಯಬಿಂದು Q ಆಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಮಧ್ಯಬಿಂದು ಅಂದರೆ AB ಬಾಹುವನ್ನು P point ಸಮನಾಗಿ ವಿಭಾಗಿಸುತ್ತೆ. ಹಾಗಾದರೆ AP ಎಷ್ಟಿರುತ್ತೋ PB ಕೂಡ ಅಷ್ಟೇ ಇರುತ್ತೆ, AR ಎಷ್ಟಿರುತ್ತೋ RC ಕೂಡ ಅಷ್ಟೇ ಇರುತ್ತೆ ಅಂತ ಹೇಳ್ಬೋದು. ಹಾಗಾದರೆ AP is equal to BP ಆಗುತ್ತೆ. ಹಾಗೆಯೇ BQ ಕೂಡ BPಗೆ ಸಮ ಆಗುತ್ತೆ. BQ is equal to QC is equal to CR is equal to AR ಆಗುತ್ತೆ ಮಕ್ಕಳೇ. ಎಷ್ಟಾಗುತ್ತೆ ನೋಡಿ, AB ಎಷ್ಟಿರುತ್ತೋ ಅದರ ಅರ್ಧ ಇರುತ್ತೆ. ಹಾಗೆಯೇ BC ಎಷ್ಟಿರುತ್ತೋ ಅದರ ಅರ್ಧ ಇರುತ್ತೆ BQ, AC ಎಷ್ಟಿರುತ್ತೋ ಅದರ ಅರ್ಧ ಭಾಗ ಇರುತ್ತೆ AR. Okay, ಹಾಗಾದರೆ ಬಾಹುವಿನ ಅಳತೆ 14 ಇದೆ. 14ರ ಅರ್ಧ ಅಂತಂದರೆ ನಿಮಗೆ 7 ಸೆಂಟಿಮೀಟರ್ ಸಿಗುತ್ತೆ. ನಂತರ ಇದೇನೆ ನಿಮಗೆ R ಆಗುತ್ತೆ ನೋಡಿ ಮಕ್ಕಳೇ, ತ್ರಿಜ್ಯನೂ ಕೂಡ ಆಗುತ್ತೆ. ಏಕೆಂತಂದರೆ A ಕೇಂದ್ರವಾಗಿಟ್ಟುಕೊಂಡು ಹಾಗೆಯೇ B ಕೇಂದ್ರವಾಗಿಟ್ಟುಕೊಂಡು C ಕೇಂದ್ರವಾಗಿಟ್ಟುಕೊಂಡು, ಬಿನ ಕೇಂದ್ರವಾಗಿಟ್ಟುಕೊಂಡು PQ ಕಂಸವನ್ನು ಎಳೆದಿದ್ದಾರೆ, A ಕೇಂದ್ರವಾಗಿಟ್ಕೊಂಡು PR ಕಂಸವನ್ನು ಎಳೆದಿದ್ದಾರೆ, C ಕೇಂದ್ರವಾಗಿಟ್ಕೊಂಡು RQನ ಕಂಸವನ್ನು ಎಳೆದಿದ್ದಾರೆ ಅಂತ ಇಲ್ಲಿ ಹೇಳಿದ್ದಾರೆ. BCA ಕೇಂದ್ರಗಳಾಗಿರುವಂತಹ ವೃತ್ತದ ಕಂಸಗಳು PQ. ನೋಡಿ, ಬಿ ಕೇಂದ್ರ PQ ಕಂಸವನ್ನು ಎಳೆದಿದ್ದಾರೆ. ಬಿ ಕೇಂದ್ರ PQ ಕಂಸವನ್ನು ಎಳೆದಿರೋದ್ರಿಂದ BP ಅನ್ನೋದು ತ್ರಿಜ್ಯ ಆಗುತ್ತೆ, BQ ಕೂಡ ತ್ರಿಜ್ಯ ಆಗುತ್ತೆ. ಹಾಗಾಗಿ PQ ಅನ್ನೋದು ಕಂಸ ಬಿ ಕೇಂದ್ರವಾಗಿರುವಂತಹ ಕಂಸ BP ತ್ರಿಜ್ಯ ಆಗಿರುತ್ತೆ. ಸೊ BP ಅನ್ನೋದು ಕೂಡ ತ್ರಿಜ್ಯ 7 ಸೆಂಟಿಮೀಟರ್ ಅಂತ ತಗೊಳ್ತೀವಿ. ಹಾಗೆಯೇ ಮೂರು ಕಂಸಗಳು ಸಮನಾಗಿರುತ್ತೆ ಅನ್ನೋದು ಗಮನಿಸ್ಕೊಳ್ಳಿ ಮಕ್ಕಳೇ. ಈಗ ಕೋನವನ್ನು ನೋಡೋಣ ಮಕ್ಕಳೇ. ತೀಟ ಬೇಕಲ್ವಾ? ಈಗ ತ್ರಿಜ್ಯಾಂತರ ಖಂಡ ಇಲ್ಲೊಂದಿದೆ, APR ಅನ್ನೋದು ತ್ರಿಜ್ಯಾಂತರ ಖಂಡ. ಇಲ್ಲಿ ನಮಗೆ ಕೋನ ಬೇಕಾಗತ್ತೆ. ತೀಟ ಇದೆಷ್ಟಿದೆ ಅಂತಂದರೆ ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಕೋನ A is equal to ಕೋನ B ಆಗಿರುತ್ತೆ, that is equal to ಕೋನ C ಆಗಿರುತ್ತೆ ಮಕ್ಕಳೇ. ಕೋನ C ಮೂರು ಕೂಡ ಸಮನಾಗಿರೋದ್ರಿಂದ ಮೂರು ಕೋನಗಳನ್ನ ಕೂಡಿದ್ರೆ 180 ಡಿಗ್ರಿ ಬರಬೇಕು. ಒಂದೊಂದು ಕೋನ ಕೂಡ 60 ಡಿಗ್ರಿ ಇರುತ್ತೆ. ಏಕೆಂತಂದರೆ ತ್ರಿಭುಜ ABC ಎಂಥ ತ್ರಿಭುಜ ಮಕ್ಕಳೇ? ABC ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜದಲ್ಲಿ ಮೂರು ಕೋನಗಳು ಸಮನಾಗಿರುತ್ತೆ. ಹಾಗಾಗಿ ಪ್ರತಿಯೊಂದು ಕೋನಗಳು ಕೂಡ 60 ಡಿಗ್ರಿಗೆ ಸಮನಾಗಿರುತ್ತೆ. ನಂತರ ಇನ್ನೇನು ಕೊಟ್ಟಿದ್ದಾರೆ ಮಕ್ಕಳೇ? ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಸಮಬಾಹು ತ್ರಿಭುಜದ ವಿಸ್ತೀರ್ಣ, ಸಮಬಾಹು ತ್ರಿಭುಜದ ವಿಸ್ತೀರ್ಣ A1 ಅಂತ ಕರ್ಕೊಳ್ತಾ ಇದ್ದೀನಿ ಮಕ್ಕಳೇ. ಎಷ್ಟು ಕೊಟ್ಟಿದ್ದಾರೆ? 49√3 ಚದರ ಸೆಂಟಿಮೀಟರ್. ಈಗ ತ್ರಿಜ್ಯಾಂತರ ಖಂಡಗಳು ಕಾಣಿಸ್ತಿದೆ ಮಕ್ಕಳೇ ನಿಮಗೆ. ಮೂರು ತ್ರಿಜ್ಯಾಂತರ ಖಂಡಗಳಿದೆ. ಈ ತ್ರಿಜ್ಯಾಂತರ ಖಂಡಗಳನ್ನು ಸಮಬಾಹು ತ್ರಿಭುಜದ ವಿಸ್ತೀರ್ಣದ ಒಳಗಿಂದ ಕಳೆದಾಗ ನಮಗೇನು ಸಿಗುತ್ತೆ? ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗುತ್ತೆ. ಹಾಗಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಅಂತಂದರೆ ನಮಗೆ ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣನೂ ಕೂಡ ಬೇಕು. ಈ ಮೂರು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣನೂ ಕೂಡ ಸಮನಾಗಿರುತ್ತೆ. ಹಾಗಾದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡ್ಕೊಳ್ಳೋಣ. ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ is equal to, ಇದನ್ನು ನಾನು A2 ಅಂತ ಕರ್ಕೊಳ್ತಾ ಇದ್ದೀನಿ. A2ಗೆ ನಿಮಗೆ ಸೂತ್ರ ಗೊತ್ತಿರುತ್ತೆ ಮಕ್ಕಳೇ, theta by 360 degree into pi r square ಅಂತ. ಹಾಗಾದರೆ ಮೂರು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ತಾ ಇದ್ದೀನಿ ನಾನು. ಮೂರು ಕೂಡ ಸಮನಾಗಿರೋದ್ರಿಂದ ಮೂರನ್ನು ಗುಣಿಸ್ತಾ ಇದ್ದೀನಿ ಮಕ್ಕಳೇ. 3 into theta by 360 degree into pi r square ಅನ್ನೋದು ಸೂತ್ರ ಆಗಿರುತ್ತೆ ಮಕ್ಕಳೇ.
ಈಗಿಲ್ಲಿ ಕೋನ ಎ, ಕೋನ ಬಿ, ಕೋನ ಸಿಯನ್ನು ನಾವು 60 ಡಿಗ್ರಿ ಅಂತ ತಗೊಂಡಿದ್ದೀವಲ್ವ, ಇದನ್ನು ನಾವು ತೀಟಾ ಅಂತ ತಗೊಳ್ಬೋದು. ಸರಿನಾ? ತೀಟಾ ಮತ್ತು ಆರ್ ಎರಡು ಕೂಡ ವ್ಯಾಲ್ಯೂಸ್ ಇದೆ, ಅದನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. 3 ಹಾಗೆ ಇರುತ್ತೆ ಮಕ್ಕಳೇ, ಇಂಟು ತೀಟಾ ಎಷ್ಟು? 60 ಡಿಗ್ರಿ ಡಿವೈಡ್ ಬೈ 360 ಡಿಗ್ರಿನ ಹಾಗೆ ಬರ್ಕೊಳ್ತಾ ಇದ್ದೀನಿ, ಇಂಟು ಪೈ ಅಂದರೆ 22/7 ಇಂಟು ಆರ್ ಸ್ಕ್ವೇರ್, ಆರ್ ಅಂದರೆ 7, ಆರ್ ಸ್ಕ್ವೇರನ್ನು 7 ಇಂಟು 7 ಅಂತ ಬರ್ಕೊಳ್ಬೋದು ಮಕ್ಕಳೇ. ಈಗ ಕ್ಯಾನ್ಸಲ್ ಮಾಡೋಣ ಮಕ್ಕಳೇ. 7ರಿಂದ 7 ಕ್ಯಾನ್ಸಲ್ ಆಗುತ್ತೆ, 60ರಿಂದ 0 0 ಕ್ಯಾನ್ಸಲ್ ಆಯಿತು, 6ರಿಂದ 6 ಟೈಮ್ಸ್ ಹೋಗುತ್ತೆ ಮಕ್ಕಳೇ, 6 6 36, ನಂತರ 3 1 3 2 ಹೋಗುತ್ತೆ, 2ರಿಂದ 11 ಆವರ್ತಿ ಹೋಗುತ್ತೆ. ನೋಡಿ, 11 ಮತ್ತು 7 ಉಳ್ಕೊಳ್ತು ಮಕ್ಕಳೇ. A2 is equal to 11 into 7 ಅಂದರೆ 77 ಸೆಂಟಿಮೀಟರ್ ಸ್ಕ್ವೇರ್ ಬಂತು. ಸರಿನಾ ಮಕ್ಕಳ? ಈಗ ನಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಬೇಕಾಗಿರುತ್ತೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂತಂದರೆ ಸಮಬಾಹು ತ್ರಿಭುಜದ ವಿಸ್ತೀರ್ಣದ ಒಳಗಿಂದ ಈ ಮೂರು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣವನ್ನು ಕಳಿಬೇಕು. ಹಾಗಾದರೆ A1ನಿಂದ A2ನ ಕಳಿಬೇಕು ಅಂತ ಅರ್ಥ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to ಸಮಬಾಹು ತ್ರಿಭುಜದ ವಿಸ್ತೀರ್ಣ ಅಂದರೆ A1 minus ಮೂರು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ A2, ಇವೆರಡನ್ನ ಮಾಡಬೇಕು ಮಕ್ಕಳೇ. Is equal to A1 ಎಷ್ಟು ಬಂದಿತ್ತು ಮಕ್ಕಳೇ? 49 √3, 49 √3 ಮೈನಸ್ A2 ಅಂದರೆ 77. ಸರಿನಾ ಮಕ್ಕಳ? Is equal to ನೋಡಿ 49ನ ಹಾಗೆ ಬರ್ಕೊಳ್ತಾ ಇದ್ದೀನಿ. √3 ಅಂದರೆ 1.7ನ್ನು ತಗೊಳ್ಳಿ ಅಂತ ಅವ್ರು ಹೇಳಿರೋದ್ರೆ 1.7 ಅಂತ ತಗೊಳ್ಬೇಕು. √3 ಅಂದರೆ 1.7 ಅಂತ ತಗೊಳ್ಳಿ. 49 ಹಾಗೆ ಬರ್ಕೊಂಡಿದ್ದೀನಿ. √3 ಅಂದರೆ 1.7 ಮೈನಸ್ 77ನ ಬರ್ಕೊಳ್ತಾ ಇದ್ದೀನಿ. Is equal to ನೋಡಿ 49 ಮತ್ತು 1.7ನ ಗುಣಿಸಿದ್ದು ಉತ್ತರ ನಿಮಗೆ 83.3 ಉತ್ತರ ಬರುತ್ತೆ. ಮೈನಸ್ 77 ಹಾಗೆ ಬರ್ಕೊಳ್ತಾ ಇದ್ದೀನಿ. Is equal to 83.3ರಲ್ಲಿ 77ನ ಕಳೆದ್ರೆ ನಿಮಗೆ ಆನ್ಸರ್ ಸಿಗೋದು 6.3. There four ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ A is equal to 6.3 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್. ಅವ್ರು ಕೇಳಿರುವಂತಹ ಪ್ರಶ್ನೆಗೆ ಒಂದು ಉತ್ತರ ಸಿಕ್ಕಿದೆ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಕ್ಕಿದೆ ಮಕ್ಕಳೇ. ಈಗ ಸುತ್ತಳತೆಯನ್ನು ಕಂಡುಹಿಡಿಬೇಕು. ನೋಡಿ, PQ, QR ಮತ್ತು PR ಈ ಮೂರು ಬಾಹುಗಳ ಅಳತೆಯನ್ನು ಕಂಡುಹಿಡಿಬೇಕಾಗತ್ತೆ. PR ಅನ್ನೋದು ಕಂಸ ಆಗುತ್ತೆ, PQ ಕೂಡ ಕಂಸ, QR ಕೂಡ ಕಂಸ. ಹಾಗಾದರೆ ಕಂಸದ ಉದ್ದವನ್ನು ಕಂಡುಹಿಡಿಬೇಕು. ಎಷ್ಟು ಕಂಸದ ಉದ್ದವನ್ನು ಕಂಡುಹಿಡಿಬೇಕು? ಮೂರು ಕಂಸಗಳ ಉದ್ದವನ್ನು ಕಂಡುಹಿಡಿಬೇಕು. ಮೂರು ಕಂಸಗಳ ಉದ್ದಗಳು ಸಮನಾಗಿರುತ್ತೆ ಅನ್ನೋದು ನಿಮಗೆ ಈಗಾಗಲೇ ಗೊತ್ತಾಗಿದೆ. ಹಾಗಾದರೆ ನಮಗೆ ಆಕೃತಿಯ ಸುತ್ತಳತೆ ಬೇಕು ಅಂದರೆ, ಆಕೃತಿಯ ಸುತ್ತಳತೆ ಬೇಕು ಅಂತಂದರೆ ಏನು ಮಾಡಬೇಕು? 3 ಇಂಟು ತ್ರಿಜ್ಯಾಂತರ ಖಂಡದ ಕಂಸಗಳ ಉದ್ದವನ್ನು ಲೆಕ್ಕಾಚಾರ ಮಾಡಿದ್ರೆ ಆಯಿತು. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ, ಕಂಸದ ಉದ್ದ. ಸರಿ ಮಕ್ಕಳ, 3 ಹಾಗೆ ಬರ್ಕೊಳ್ತಾ ಇದ್ದೀನಿ. ಇಂಟು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದಕ್ಕೆ ಸೂತ್ರ ಏನು ಮಕ್ಕಳೇ? Theta by 360 degree into 2 pi r ಅಂತ ಹಾಕಿದ್ರೆ ಆಯಿತು. ಸರಿನಾ? Is equal to 3 ಹಾಗೆ ಬರಿತಾ ಇದ್ದೀನಿ, ಇಂಟು ತೀಟಾ ಅಂದರೆ 60 ಡಿಗ್ರಿ ಅಂತ ಗೊತ್ತಿದೆ, ಡಿವೈಡ್ ಬೈ 360 ಡಿಗ್ರಿ ಹಾಗೇ ಇರಲಿ, ಇಂಟು 2 ಹಾಗೇ ಇರುತ್ತೆ, ಇಂಟು ಪೈ ಅಂದರೆ 22/7 ಇಂಟು ಆರ್ ಅಂದರೆ 7. ನೋಡಿ, 7 7 ಕ್ಯಾನ್ಸಲ್ ಆಗುತ್ತೆ. 60ರಿಂದ 36 360ನ ಕ್ಯಾನ್ಸಲ್ ಮಾಡಿದ್ರೆ ಆರಾವರ್ತಿ ಡಿವೈಡ್ ಆಗುತ್ತೆ ಮಕ್ಕಳೇ. ನೆಕ್ಸ್ಟು 3ರಿಂದ 3 2 6 ಅಂತ ಡಿವೈಡ್ ಆಗುತ್ತೆ. 2ರಿಂದ ಈ 2ನ್ನು ಡಿವೈಡ್ ಮಾಡಿಬಿಡ್ಬೋದು 1 ಟೈಮ್ಸು. 22 ಅಂತ 1 ಉಳ್ಕೊಳ್ಳುತ್ತೆ. 22 ಒಂದಲ್ಲ 22. ಹಾಗಾದರೆ ಸುತ್ತಳತೆ is equal to 22 centimetre ಬರುತ್ತೆ ಮಕ್ಕಳೇ.